ಹಾಯ್ ಗಾಯ್ಸ್, ಡೈಲಿ ನೀವು ನಿಮ್ಮ ಮನೇಲಿ ಈ ಥರ ಪ್ಲಾಸ್ಟಿಕ್ ವಾಟರ್ ಬಾಟ್ಲಲ್ಲಿ ನೀರು ಕುಡಿತಾ ಇದ್ದೀರಾ? ನಿಮ್ಮ ಮಕ್ಳುಗಳಿಗೆ ಸ್ಕೂಲು ಕಾಲೇಜ್ಗೆ ಈ ಥರ ವಾಟರ್ ಬಾಟ್ಲಲ್ಲಿ ನೀರು ಕೊಟ್ಟು ಕಳಿಸ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಗೆ ಕ್ಯಾನ್ಸರು ಅಥವಾ ಹೃದಯಾಘಾತ ಬರುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಖಿಲೇಶ್. Welcome to my YouTube channel. Guys, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ cancer ಅನ್ನುವ ರೋಗ ಎಲ್ಲ ಕಡೆ ಜಾಸ್ತಿ ಆಗಿದೆ. ಅದಕ್ಕೆ ವಯಸ್ಸಿನ ಮಿತಿ ಅನ್ನೋದೇ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕ ಮುದುಕಿಯರವರೆಗೂ ಈ cancer ರೋಗ ಅನ್ನೋದು ಬರ್ತಾ ಇದೆ. ಅದಕ್ಕೆ ಮೇನ್ ಕಾರಣ ಏನಿರ್ಬೋದು? ಹಲವಾರು ಕಾರಣ ಇದೆ. ಅದರಲ್ಲಿ ಈ ಪ್ಲಾಸ್ಟಿಕ್ ಬಾಟಲ್ ಯೂಸೇಜು ಒಂದು ಕಾರಣ. ಹೇಗೆ ಅಂತೀರಾ? ಈ ಪ್ಲಾಸ್ಟಿಕ್ ಬಾಟ್ಲನ್ನ ನಾವು ಒನ್ ಟೈಮ್ ಮಾತ್ರ ಯೂಸ್ ಮಾಡಬೇಕು, ರೆಗ್ಯುಲರಾಗಿ ಯೂಸ್ ಮಾಡೋ ಹಂಗಿಲ್ಲ. ಎಸ್ಪೆಷಲಿ ಈ ಪ್ಲಾಸ್ಟಿಕ್ ವಾಟರ್ ಬಾಟ್ಲಲ್ಲಿ ನೀರಿದ್ದರೆ ಇದಕ್ಕೆ ಡೈರೆಕ್ಟಾಗಿ ಸೂರ್ಯನ ಕಿರಣ ಬೀಳಬಾರ್ದು. ಸೂರ್ಯನ ಕಿರಣ ಡೈರೆಕ್ಟಾಗಿ ಇದಕ್ಕೆ ಬಿದ್ದರೆ ಈ ಪ್ಲಾಸ್ಟಿಕ್ ಬಾಟ್ಲೇ ಫಸ್ಟೇ ಕೆಮಿಕಲ್ಲು, ಅದ್ರ ಜೊತೆಗೆ ನೀರು ರಿಯಾಕ್ಷನ್ ಆಗಿ ಕೆಮಿಕಲ್ ನೀರು ಥರ ಆಗುತ್ತೆ. ಅದನ್ನು ನಾವು ಡೈಲಿ ಕುಡಿಯೋದ್ರಿಂದ ಕ್ಯಾನ್ಸರು, ಹೃದಯಾಘಾತ ಬರ್ದಾನೆ ಇನ್ನೇನು ಬರುತ್ತೆ ನೋಡಿ. ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾನೆ ಏನಂತ, ಈ ವಾಟರ್ ಬಾಟಲ್ನ ಹೊರಗಡೆ ಅಥವಾ ಸೂರ್ಯನ ಬೆಳಕಿಗೆ ಡೈರೆಕ್ಟಾಗಿ ಇಟ್ಟಿರೋ ಕಡೆ ತಗೊಳ್ಬೇಡಿ. ಈ ಪ್ಲಾಸ್ಟಿಕ್ ವಾಟರ್ ಬಾಟ್ಲಲ್ಲಿರೋದನ್ನು ನೀರನ್ನ ಡೈರೆಕ್ಟಾಗಿ ಸೂರ್ಯನ ಬೆಳಕಿರೋ ಕಡೆಗೆ ಇಡಬಾರ್ದು. ಜೊತೆಗೆ ಈ ಪ್ಲಾಸ್ಟಿಕ್ ಬಾಟ್ಲನ್ನ ಒನ್ ಟೈಮ್ ಯೂಸ್ ಮಾಡಿ ಬಿಸಾಕಬೇಕು ಅಂತ ನೋಡಿ ಇದರಲ್ಲೇ ಮೆನ್ಷನ್ ಮಾಡಿದ್ದಾನೆ. Crush the bottle after use. ಈ ಬಾಟ್ಲನ್ನ ಒನ್ ಟೈಮ್ ಯೂಸ್ ಮಾಡಾದ್ಮೇಲೆ ಇದನ್ನು ಕ್ರಷ್ ಮಾಡಬೇಕು ಅಂತ ಹೇಳಿದ್ದಾನೆ. ಬಟ್ ನಾವೇನು ಮಾಡ್ತಾಯಿದ್ದೀವಿ, ಒನ್ ಟೈಮ್ ಯೂಸ್ ಮಾಡಾದ್ಮೇಲೆ ಇದನ್ನು ತಗೊಂಡು ನೀಟಾಗಿ ವಾಶ್ ಮಾಡ್ಕೊಂಡು ಅದಕ್ಕೆ ನೀರು ಹಿಡ್ಕೊಂಡು ಹಿಡ್ಕೊಂಡು ಕುಡಿತಾಯಿದ್ವಿ. ಕುಡಿಯೋದು ತಪ್ಪಲ್ಲ, ಬಟ್ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಆ್ಯಕ್ಚುಲಿಯಾಗಿ ಈ ಪ್ಲಾಸ್ಟಿಕ್ ಬಾಟ್ಲನ್ನ ಯೂಸೇ ಮಾಡಬಾರ್ದು. ಇದರಿಂದ ಕ್ಯಾನ್ಸರು, ಹೃದಯಾಘಾತ ಅಥವಾ ಹಾರ್ಮೋನ್ ಮಿಸ್ಬ್ಯಾಲೆನ್ಸ್ನಂತಹ ರೋಗಗಳು ಬರೋ ಸಾಧ್ಯತೆ ಜಾಸ್ತಿ ಇದೆ. ಓಕೆನಾ? ಸೊ ಆದಷ್ಟು ನೀವು ಈ ಪ್ಲಾಸ್ಟಿಕ್ ಬಾಟ್ಲನ್ನು ಬಿಟ್ಟು ಸ್ಟೀಲ್ ಬಾಟಲ್ಸ್ ಆಗ್ಬೋದು, ಗಾಜಿನ ಬಾಟಲ್ ಅಥವಾ ತಾಮ್ರದ ಬಾಟ್ಲುಗಳನ್ನ ಯೂಸ್ ಮಾಡಬೇಕು. ಅದರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಮಗೆ ಈ ಹೊರಗಡೆ ದುಡ್ಡು ಕೊಟ್ಟು ಇವೆಲ್ಲ ಕುಡಿಯೋದು ತಪ್ಪುತ್ತೆ, ನಿಜ ಅಲ್ವಾ? ನೋಡಿ, ಇದು ಸಿಂಪಲಾಗಿ ಒಂದು ಹೇಳ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಹಳ್ಳಿ ಕಡೆನೇ ಇವಾಗ cancer ಅನ್ನೋದು ಜಾಸ್ತಿ ಆಗಿದೆ. ಯಾಕೆ? ಅವ್ರು ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ, ಬೆವರು ಸುರಿಸಿ ದುಡಿತಾರೆ, ಆದರೂ ಅವ್ರಿಗೆ ಹೆಂಗೆ cancer ಬರುತ್ತೆ? ಅವರೆಲ್ಲ ಒಂದೊಂದ್ಸತಿ ಅವ್ರ ಫ್ಯಾಮಿಲಿಯವರೇ ಹೇಳ್ತಾ ಇರ್ತಾರೆ, ನಮ್ಮ ವಂಶದಲ್ಲೇ ಯಾರಿಗೂ ಕೂಡ cancer ಕಾಯಿಲೆ ಅನ್ನೋದೇ ಇಲ್ಲ, ಇವ್ರಿಗೆ ಹೇಗೆ ಬಂತು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹೇಗೆ ಬರೋಕ್ಕೆ ಸಾಧ್ಯ? ಅದೇನು ವೈರಸ್ಸಾ ಒಬ್ಬರಿಂದ ಒಬ್ರು ಹರಡೋಕ್ಕೆ? ಇಲ್ಲ, ಇಲ್ಲ ನಮ್ಮ ಫುಡ್ಡಿಂದ ಬಂದಿರಬೇಕು, ಇಲ್ಲ ಈ ಪ್ಲಾಸ್ಟಿಕ್ ಬಾಟ್ಲಿಂದ ಬಂದಿರಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಹಳ್ಳಿ ಕಡೆ ಹೆಂಗೆ ಮಾಡ್ತಾರೆ ಅಂದರೆ, ಒಂದು ಜ್ಯೂಸ್ ಬಾಟ್ಲನೋ ಇಲ್ಲ ಈ ಥರದ ಪ್ಲಾಸ್ಟಿಕ್ ದೊಡ್ಡ ದೊಡ್ಡ ಬಾಟ್ಲುಗಳು, 2.5 ಲೀಟ್ರ್ ಬಾಟ್ಲು ನೀಟಾಗಿ ತೊಳ್ಕೊಂಡು ಅದಕ್ಕೆ ಜಮೀನು ಕಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಫುಲ್ ನೀರು ತುಂಬ್ಕೊಂಡು ಹೋಗ್ತಾರೆ. ಅಲ್ಲಿ ಜಮೀನು ಕೆಲಸ ಮಾಡಬೇಕಾದ್ರೆ ಒಂದು ಮರದ ಕೆಳಗಡೆ ನೆರಳಿಡೋ ಹತ್ರ ಇಟ್ಟಿರ್ತಾರೆ. ಆ ನೆರಳು ಒಂದೇ ಕಡೆ ಇರುತ್ತಾ? ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಅದಕ್ಕೆ ಬಿಸಿಲು ಬಿದ್ದಿರ್ತದೆ. ಡೈರೆಕ್ಟಾಗಿ ಬಿಸಿಲು ಬೀಳುತ್ತೆ ಈ ಪ್ಲಾಸ್ಟಿಕ್ ಬಾಟ್ಲ್ ಮೇಲೆ, ಆಟೋಮೆಟಿಕ್ಕಾಗಿ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ನಾವು ದಾವರದ ಕೆಲಸ ಮಾಡೋ ದಾವರ ಇರ್ತದೆ, ಸೊ ಬಂದು ಕುಡಿತಾರೆ ಡೈಲಿ. ಇದೇನು ಒಂದೇ ದಿನ ಕುಡ್ದಾಗಲ್ಲ, ಡೈಲಿ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಆಟೋಮೆಟಿಕ್ಕಾಗಿ heartattack, cancer ಬರುವಂಥದ್ದು ಅಥವಾ ಹಾರ್ಮೋನ್ ಮಿಸ್ಬ್ಯಾಲೆನ್ಸ್ ಆಗುವಂಥದ್ದು ಆಗೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ನಮ್ಮ ಮಕ್ಳುಗಳಿಗೂ ಕೂಡ ಈ ಥರ ವಾಟರ್ ಬಾಟ್ಲನ್ನ ಇದೇ ಅಂತಲ್ಲ, ಯಾವುದೇ ಪ್ಲಾಸ್ಟಿಕ್ ವಾಟರ್ ಬಾಟ್ಲನ್ನ ದಯವಿಟ್ಟು ಕೊಟ್ಟು ಕಳಿಸ್ಬೇಡಿ, ಯಾರು ಯೂಸ್ ಮಾಡಬೇಡಿ. ಪ್ಲಾಸ್ಟಿಕ್ ವಾಟರ್ ಬಾಟ್ಲು ನೀರು ತುಂಬ್ತೀವಿ, ಬ್ಯಾಗನ್ನ ಸೈಡ್ ಜಿಪ್ಗೆ ಹಾಕ್ತೀವಿ ಈ ಥರ. ಅದು ಮಕ್ಕಳು ಹೋಗ್ಬೇಕಾದ್ರೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ಸೈಡ್ ಜಿಪ್ಪಲ್ಲಿ ಸೈಡ್ ಬ್ಯಾಗಲ್ಲಿ ಇದ್ದಾಗ ಆಟೋಮೆಟಿಕ್ಕಾಗಿ ಸೂರ್ಯನ ಬೆಳಕು ಡೈರೆಕ್ಟಾಗಿ ಬೀಳುತ್ತೆ, ರಿಯಾಕ್ಷನ್ ಆಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಅಷ್ಟೊಂದು ಇರಲ್ಲ, ಬೇಗ ಡೈಲಿ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಯಾವ್ದಾದ್ರು ಒಂದು ಕಾಯಿಲೆ ಬರೋ ಸಾಧ್ಯತೆ ಜಾಸ್ತಿ ಇದೆ. ದಯವಿಟ್ಟು ಆಲ್ಮೋಸ್ಟು ಯಾರೆಲ್ಲ ಈ ವಿಡಿಯೋ ನೋಡಿರ್ತೀರ, ಈ ಪ್ಲಾಸ್ಟಿಕ್ ಬಾಟ್ಲನ್ನ ಇನ್ಮೇಲೆ ಯೂಸ್ ಮಾಡಬೇಡಿ. ದಯವಿಟ್ಟು ಸ್ಟೀಲ್ದು, ಗ್ಲಾಸಿನ ವಾಟರ್ ಬಾಟಲು ಅಥವಾ ತಾಮ್ರದ ವಾಟರ್ ಬಾಟಲ್ನ ಯೂಸ್ ಮಾಡಬೇಕು. ಯಾರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ನಿಮ್ಮ ಫ್ರೆಂಡ್ಸು, ಅವ್ರಿಗೂ ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸಿ, ಈ ಪ್ಲಾಸ್ಟಿಕ್ ಬಾಟ್ಲಿಂದ ವಾಟ್ರು ಕುಡಿದ್ರೆ ನಮ್ಗೆ ಈ ಥರ ಕಾಯಿಲೆ ಬರುತ್ತೆ ಅಂತ ಅವ್ರಿಗೂ ತಿಳಿಸಿ. ಈ ವಿಡಿಯೋನ ಆದಷ್ಟು ಅವ್ರುಗಳಿಗೆ, ಯಾರೆಲ್ಲ ಜಾಸ್ತಿ ಈ ಥರ ಪ್ಲಾಸ್ಟಿಕ್ ಬಾಟ್ಲುಗಳನ್ನ ಮನೆಗಳಲ್ಲಿ ಅಥವಾ ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಶೇರ್ ಮಾಡಿ. ಎಸ್ಪೆಷಲಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ನೀವು ಎಲ್ಲಾದರೂ ಹೊಲಗಳ ಹತ್ರ ಕೆಲಸ ಮಾಡೋಕೆ ಹೋಗ್ಬೇಕು ಅಂದಾಗ ಅಥವಾ ನೀವೆಲ್ಲಾದ್ರು ಹೊರಗಡೆ ಟ್ರಿಪ್ ಹೋಗ್ಬೇಕು ಅಂದಾಗ ಈ ಪ್ಲಾಸ್ಟಿಕ್ ಬಾಟ್ಲನ್ನ ಯೂಸ್ ಮಾಡಬೇಡಿ. ಆದಷ್ಟು ಸ್ಟೀಲ್ ಬಾಟ್ಲಲ್ಲು ಅಥವಾ ತಾಮ್ರದ ಬಾಟಲ್ಗಳನ್ನ ಯೂಸ್ ಮಾಡಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ಓಕೆನಾ? ಈ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.